ನಮಸ್ಕಾರ, ಕೆಟಿವಿ ನ್ಯೂಸ್ಗೆ ಸ್ವಾಗತ. ನಾನು ಜ್ಯೋತಿ. ಮೊದಲಿಗೆ ಹೆಡ್ಲೈನ್ಸ್. ಸಿದ್ದೇಶ್ವರ ಜಾತ್ರೆ ಅಂಗವಾಗಿ ಮದ್ದು ಸುಡುವ ಕಾರ್ಯಕ್ರಮ ಮತ್ತು ಸಂಗ್ರಾಣಿ ಕಲ್ಲು ಎತ್ತುವ ಸ್ಪರ್ಧೆ. ಬರೋಬ್ಬರಿ ತೊಂಬತ್ತೈದು ಕೆಜಿ ಕಲ್ಲು ಒಂಟಿಗೈಯಲ್ಲಿ ಎತ್ತಿದ ಇಪ್ಪತ್ತೊಂದರ ಯುವಕ. ನೂರಾ ಒಂದು ವರ್ಷಗಳ ಇತಿಹಾಸವಾಯಿತು ಧೂಳಿಪಟ. ಸಮ್ಮಿಶ್ರ ಸರ್ಕಾರದಲ್ಲಿ ಎಲ್ಲವೂ ಸರಿಯಿಲ್ಲ, ಆಪರೇಷನ್ ಕಮಲದ ಬಗ್ಗೆ ಮಾಹಿತಿ ಇಲ್ಲ, ವಿಜಯಪುರದಲ್ಲಿ ಕೇಂದ್ರ ಸಚಿವ ರಮೇಶ್ ಜಿಗಜಿಣಗಿ ಹೇಳಿಕೆ. ಅಕ್ರಮ ಮರಳು ಮಾಫೀಯಾ ಬೇಸತ್ತು ಫೀಲ್ಡ್ಗೆ ಇಳಿದ ನಾಗಠಾಣ ಶಾಸಕ. ಅಕ್ರಮ ಮರಳು ದಂಧೆಗೆ ಕಡಿವಾಣ ಹಾಕಲು ರಾತ್ರೋರಾತ್ರಿ ಫೀಲ್ಡ್ಗೆ ಇಳಿದ ಶಾಸಕ ದೇವಾನಂದ ಚವ್ಹಾಣ್. ಆಡಳಿತ ಪಕ್ಷಗಳ ಹಾಗೂ ವಿರೋಧ ಪಕ್ಷ ಇವುಗಳ ಅಮಾನತಿನಲ್ಲಿಟ್ಟು ಕರ್ನಾಟಕದಲ್ಲಿ ರಾಷ್ಟ್ರಪತಿ ಆಡಳಿತ ಹೇರುವ ಕುರಿತು ಕರ್ನಾಟಕ ರೈತ ಸಂಘದವರು ಜಿಲ್ಲಾಧಿಕಾರಿಗಳಿಗೆ ಮನವಿ. ವಿಜಯಪುರ ನಗರ ಗಾಂಧಿ ವೃತ್ತದಲ್ಲಿ ವಿಜಯಪುರ ಜಿಲ್ಲಾ ಕಾಂಗ್ರೆಸ್ ಸಮಿತಿಯವರು ಬಿಜೆಪಿ ವಿರುದ್ಧ ಪ್ರತಿಭಟನೆ. ಬಿಎಸ್ ಯಡಿಯೂರಪ್ಪರ ಭಾವಚಿತ್ರಕ್ಕೆ ಬೆಂಕಿ ಹಚ್ಚುವ ಮೂಲಕ ಆಕ್ರೋಶ. ರೈಲು ನಿಲ್ದಾಣ ಅಭಿವೃದ್ಧಿಗೆ ಜಿಗಜಿಣಗಿ ಭರವಸೆ. ಇಂಡಿ ತಾಲೂಕಿನ ಸುಕ್ಷೇತ್ರ ಲಚ್ಯಾಣದಲ್ಲಿನ ರೈಲು ನಿಲ್ದಾಣ ಅಭಿವೃದ್ಧಿಯಾಗಬೇಕು, ರೈಲು ಅಧಿಕಾರಿಗಳಿಗೆ ಶಾಸಕ ರಮೇಶ್ ಜಿಗಜಿಣಗಿ ಖಡಕ್ ಸಂದೇಶ. ಸರ್ಕಾರದಿಂದ ಮಂಜೂರಾದ ನಾನಾ ಯೋಜನೆಗಳಲ್ಲಿನ ಮನೆಗಳನ್ನು ಕೂಡಲೇ ಆರ್ಥಿಕವಾಗಿ ಹಿಂದುಳಿದ ಕಡುಬಡವರಿಗೆ ಪಾರದರ್ಶಕವಾಗಿ ಹಂಚಿಕೆ ಮಾಡುವಂತೆ ಕರ್ನಾಟಕ ರಾಜ್ಯ ನಿವೇಶನ ರಹಿತರ ಹೋರಾಟ ಸಮಿತಿಯವರಿಂದ ಜಿಲ್ಲಾಧಿಕಾರಿಗೆ ಮನವಿ. News in details. ನಮ್ಮ ಉತ್ತರ ಕರ್ನಾಟಕದ ಜವಾರಿ ಮಂದಿನೇ ಹಾಗೆ ಖಡಕ್ ಜೋಳದ ರೊಟ್ಟಿ ತಿಂದು ಮೈಗೆ ಗಟ್ಟಿ ಮಾಡಿಕೊಂಡಿರ್ತಾರೆ. ಅದರಲ್ಲೂ ವಿಜಯಪುರದ ಹುಡುಗರು ಕಲ್ಲು ಎತ್ತುವುದರಲ್ಲಿ ಭಾರಿ ಗಟ್ಟಿವಾನ್ರು. ಸಿದ್ದೇಶ್ವರ ಜಾತ್ರೆ ಅಂಗವಾಗಿ ನಗರದಲ್ಲಿ ನಡೆದ ಸಂಗ್ರಾಣಿ ಕಲ್ಲು ಎತ್ತುವ ಸ್ಪರ್ಧೆಯಲ್ಲಿ ಯುವಕನೊಬ್ಬ ಬರೋಬ್ಬರಿ ನೂರು ವರ್ಷಗಳ ಇತಿಹಾಸವನ್ನೇ ಚಿಂದಿ ಮಾಡಿದ್ದಾನೆ. ಸಿದ್ದೇಶ್ವರ ಜಾತ್ರೆ ಅಂಗವಾಗಿ ನಗರದ ಡಾಕ್ಟರ್ ಅಂಬೇಡ್ಕರ್ ಕ್ರೀಡಾಂಗಣದಲ್ಲಿ ಸಂಜೆ ಮದ್ದು ಸುಡುವ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗಿತು. ಕಾರ್ಯಕ್ರಮ ಚಾಲನೆಯ ಮೊದಲು ನಂದಿ ಧ್ವಜಗಳು ಬಂದ ನಂತರ ಮದ್ದು ಸುಡುವ ಕಾರ್ಯಕ್ರಮ ಶುರುವಾಯಿತು. ಈ ಮದ್ದು ಸುಡುವುದನ್ನು ನೋಡಲು ಸಾವಿರಾರು ಜನರು ಬಂದಿದ್ದರು. ಬಾನ, ಚಕ್ರ, ನಕ್ಷತ್ರ, ವೃತ್ತ ಹಾಗೂ ಇನ್ನಿತರ ರೀತಿಯ ಮದ್ದು ಎಲ್ಲರನ್ನೂ ಆಕರ್ಷಿಸಿದವು. ಮುಗಿಲಿಗೆ ಮುಟ್ಟುವ ಮದ್ದುಗಳು ಎಲ್ಲರನ್ನೂ ಆನಂದಗೊಳಿಸಿದವು. ಈ ಮದ್ದಿನ ಕಾರ್ಯಕ್ರಮ ನೋಡಲು ಬೇರೆ ಬೇರೆ ಊರುಗಳಿಂದ ಜನರು ಬಂದಿದ್ದರು.
ಸರ್, ನಾವು ರಾಯಚೂರಿಂದ ಬಂದಿರೋದು, ಫಸ್ಟ್ ಟೈಮ್ ಬಂದಿರೋದು. ಬಹಳ ಚೆನ್ನಾಗಿದೆ ಜಾತ್ರೆ ನೋಡಕ್ಕೆ. ಮೂರ್ ದಿನ ಆಯ್ತು ನಾವು ಬಂದು ಇಲ್ಲೇ ಇದೀವಿ. ನಮ್ಮ ಫ್ರೆಂಡ್ ಮನೆ ಊರಿದೆ, ಅವ್ರು ಅಲ್ಲೇ ಇರ್ತಾರೆ. ಅಲ್ಲಿಂದ ಈ ಜಾತ್ರೆಗೋಸ್ಕರ ಬಂದಿದೀವಿ. ಮೂರ್ ದಿನ ಆಯ್ತು, ಬಹಳ ಚೆನ್ನಾಗಿದೆ ಸರ್ ಜಾತ್ರೆ. ಇವತ್ತು ದೇವಸ್ಥಾನ ಮತ್ತೆ ಇಲ್ಲಿ ಮದ್ದು ಸುಡೋದನ್ನ ನೋಡಿದ್ವಿ, ಬಹಳ ಚೆನ್ನಾಗಿತ್ತು ಸರ್, ಬಹಳ ಚೆನ್ನಾಗಿತ್ತು, ಬಹಳ ಅದ್ಭುತವಾಗಿತ್ತು. ವೆರೈಟಿ ವೆರೈಟೀಸ್ ಬಾಣಗಳು ಎಲ್ಲ ಬಹಳ ಚೆನ್ನಾಗಿತ್ತು.
ಇವತ್ತಿನ ದಿನ ಬರೋಬ್ಬರಿ ತೊಂಬತ್ತೈದು ಕೆಜಿ ಕಲ್ಲು ಒಂಟಿಗೈಯಲ್ಲಿ ಎತ್ತಿದ ಇಪ್ಪತ್ತೊಂದರ ಯುವಕ. ನೂರ ಒಂದು ವರ್ಷಗಳ ಇತಿಹಾಸವಾಯಿತು ಧೂಳಿಪಟ. ಭಾರ ಎತ್ತುವಲ್ಲಿ ತನ್ನದೇ ದಾಖಲೆ ನಿರ್ಮಿಸಿದ ರಿಹದ್ ಬಾಹುಬಲಿ. ಹೌದು, ವಿಜಯಪುರ ನಗರದಲ್ಲಿ ನಡೆಯುತ್ತಿರುವ ಐತಿಹಾಸಿಕ ಶ್ರೀ ಸಿದ್ದೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ಯುವಕನೊಬ್ಬ ಶಕ್ತಿ ಪ್ರದರ್ಶನದ ಸಾಧನೆ ಕಂಡು ಕಲೆಗಳೇ ಬೆರಗಾಗಿದ್ದಾರೆ. ಶ್ರೀ ಸಿದ್ದೇಶ್ವರರ ನೂರ ಒಂದನೇ ಜಾತ್ರಾ ಮಹೋತ್ಸವದ ಅಂಗವಾಗಿ ದೇವಸ್ಥಾನದಲ್ಲಿ ಪಕ್ಕದಲ್ಲಿಂದು ಭಾರ ಎತ್ತುವ ಸ್ಪರ್ಧೆ ಏರ್ಪಡಿಸಲಾಗಿತ್ತು. ಗ್ರಾಮೀಣ ಪ್ರತಿಭೆಗಳಿಗೆ ಪ್ರೋತ್ಸಾಹ ನೀಡುವ ನಿಟ್ಟಿನಲ್ಲಿ ಪ್ರತಿ ವರ್ಷ ಜಾತ್ರಾ ಕಮಿಟಿ ಭಾರ ಎತ್ತುವ ಸ್ಪರ್ಧೆಗಳನ್ನು ಹಮ್ಮಿಕೊಳ್ಳುತ್ತದೆ. ಈ ಬಾರಿ ಹಮ್ಮಿಕೊಂಡ ಸ್ಪರ್ಧೆಯಲ್ಲಿ ಮಹಾರಾಷ್ಟ್ರದ ಸಾಂಗ್ಲಿ ಜಿಲ್ಲೆಯ ಜತ್ ತಾಲೂಕಿನ ಆಸಂಗಿ ತೊರ್ಗ್ ಗ್ರಾಮದ ಇಪ್ಪತ್ತೊಂದು ವರ್ಷದ ಯುವಕನ ಸಾಧನೆ ಕಂಡು ಎಲ್ಲರೂ ಬೆಚ್ಚಿ ಬಿದ್ದಿದ್ದಾರೆ. ಅಫ್ಜಲ್ ಮೋದಿನ್ ಮುಜಾವರ್ ಎಂಬ ಯುವಕ ತೊಂಬತ್ತೈದು ಕೆಜಿ ಭಾರದ ಸಂಗ್ರಾಣಿ ಕಲ್ಲನ್ನು ಒಂಟಿಗೈಯಲ್ಲಿ ಎತ್ತಿದ್ದಾನೆ. ಈ ಮೂಲಕ ಹಿಂದೆ ನಡೆದ ನೂರು ಜಾತ್ರೆಗಳಲ್ಲಿನ ಸ್ಪರ್ಧೆಯ ಇತಿಹಾಸವನ್ನೇ ಧೂಳಿಪಟ ಮಾಡಿದ್ದಾನೆ. ಈ ಮೂಲಕ ರಿಹಲ್ ಬಾಹುಬಲಿ ಎನಿಸಿಕೊಂಡಿದ್ದಾನೆ.
ಈಗ ನಾ ನಾ ಮೊದಲು ತೊಂಬತ್ತ ಎರಡು ಮೂರ ನೆಗಿತೀನು. ಇದು ಎಲ್ಲಾರು ಹುರುಪ್ ಕೊಟ್ಟಿದ್ದನ್ನ ಇದು ಒಂದು ಹುರುಪ್ ಬಂದ ಕಿಸಿಂಗೆ ಒಮ್ಮೆ ತೊಂಬತ್ತೈದ್ ನೆಗಿನು ನನಗೆ ಖುಷಿ, ನನಗೆ ತಿಳಿದು ಬಂದಾಗಿತ್ತು ನಾ ಈ ಟೈಮ್ ನೆಗಿನ ಅನ್ನೋದು. ನಾ ಎಂದೂ ತೊಂಬತ್ತೈದು ನೆಗಿಲ್ಲ. ಇವತ್ತು ಎಲ್ಲಾರು ಹುರುಪ್ ಕೊಟ್ಟಿದ್ದ ಎಲ್ಲಾರ್ದು ಸಪೋರ್ಟ್ದಿಂದ ನಾ ತೊಂಬತ್ತೈದು ಕೆಜಿ ಇವತ್ತು ನೆಗಿನು. ಹಿಂಗೆ ದೇವ್ರ ನನ್ನ ಮೇಲೆ ಆಶೀರ್ವಾದ ಇರ್ಲಿ, ನಿಮ್ದು ಎಲ್ಲಾರ್ದು ಆಶೀರ್ವಾದ ಇರ್ಲಿ, ನಾ ಹಿಂಗೆ ಬೆಳಿಲತ್ತ ಬೇಡ್ಕೋತೀನಿ ಎಲ್ಲರಿಗೂ. ನಾವ್ ಸಾಲಿ ಅದು ಆಗಿದ್ರೆ ಎಲ್ಲ ಹನ್ನೆರಡನೇ ಸೈನ್ಸ್ ಆಗಿದ್ರಿ. ಈಗ ನಾವ್ ಓನ್ಲಿ ಪೈಲ್ವಾನ್ಗಿರಿ ಮಾಡತ್ತೇನ್ರಿ. ಈಗ ಓನ್ಲಿ ಅಡಿಗೆ ಕಲ್ಯಾಣ ಹತ್ತೇನ್ರಿ. ಇಲ್ಲ ಆಂಧ್ರ ಪ್ರದೇಶ, ರಾಯಚೂರು ಡಿಸ್ಟಿಕ್, ಕರ್ನಾಟಕ ಎಲ್ಲ ಕಡೆ ತಿರ್ಗಾಡ್ತೀರಿ ನಾ. ಈ ಕರ್ನಾಟಕ ಯಾವ ಫಸ್ಟ್ ಸೆಕೆಂಡ್ ಫಸ್ಟ್ ಸೆಕೆಂಡ್ ಅದಿರಿ ನಾ. ಆ ಈಗ ಹಿಂಗ ನಂದು ಕಾಲ ಒಂದು ಕಾಲಕ್ಕೆ ಎಲ್ಲ ಫ್ರಾಕ್ಚರ್ ಆಗುದ್ರಿ. ಅಂದ್ರ ನಾ ಸೋತಿಲ್ಲ, ಅಂದ್ರ ನನ್ನ ಮನಸ್ಸ ಜಿದ್ದಿತ್ತು. ಮತ್ತ ನಾ ನೆಗಳ್ಳ ಚಾಲು ಮಾಡೀನ್ರಿ. ಈಗ ಮತ್ತ ನಾ ಈ ಕರ್ನಾಟಕದಾಗ ಫಸ್ಟ್ ನಂಬರ್ ಗೆರಾಗದೇನ್ರಿ ಸದ್. ಈಗ ಹಾ ನಾವು ಮುಂಜಾನೆ ಒಂದ್ ತಾಸ ಮಾಡ್ತಾರೆ, ಸಾಯಂಕಾಲ ನಾಲ್ಕು ಗಂಟೆ ಚಾಲು ಮಾಡ್ತಾರೆ, ಆರ ತನ ಚಾಲು ಮಾಡ್ತಾರೆ. ನಾವು ಸಜ್ಕ ಹಾಲ, ಚಿಕನ್, ಮಟನ್. ಹಾ, ನಾವ್ ಗುರುಗಳು ಅದಾರ ನಮ್ಮ ಇಲ್ಲಿ ಆಟ ಬಾಡಿಗೆ ಅಂತ ಹೇಳಿ ಊರೈತ್ರಿ. ಅಲ್ಲಿ ನನಗೊಬ್ಬರ ನಮ್ಮ ಮನ್ಯಾಗ ನನಗೇನು ಹಾಲ ಐನ ಕಲ್ಲಿಲ್ಲ ಅಂತ ಹೇಳಿ ಅವ್ರು ನನಗೆ ಇಟ್ಟೊಂದು ಜೋಪಾನ ಮಾಡ್ಯಾರಿ. ಅವ್ರು ನನಗೆಲ್ಲಾ ಕಲ್ಸ್ಯಾರ ಕಲ್ ಹೆಂಗ್ ಮಾಡೋದು. ನಾ ಮೊದಲು ಕುಸ್ತಿ ಕುಸ್ತಿ ಆಡ್ತೇನ್ರಿ. ಕುಸ್ತಿ ಬಿಟ್ಟು ನಾ ಇದ್ರಾಗ ನನಗೆ ಇಂಟ್ರೆಸ್ಟ್ ಬರೋಣ ಇದೇ ಮಾಡತ್ತೇನ್ರಿ. ಈಗ ನಂದ್ ಇದ್ರಾಗ ನಂಬರ್ ಎಲ್ಲಾ ಕಡೆ ಹೋದಲ್ಲಿ ನಂಬರ್ ಐತೆ, ನಾ ಇದೇ ಮಾಡ್ಲತ್ತೇನ್ರಿ.
ನಂದು ಈಗ ಇಪ್ಪತ್ತೊಂದು ವರ್ಷ ಚಾಲು ಆಗ್ಯಾರ, ಎರಡು ತಿಂಗಳಾಯ್ತ್ರಿ.
ಇನ್ನು ಕಳೆದ ನೂರು ವರ್ಷಗಳಿಂದ ಗ್ರಾಮೀಣ ಪ್ರತಿಭೆಗಳಿಗೆ ಹಾಗೂ ಉತ್ತರ ಕರ್ನಾಟಕದ ಕಲೆಗಳಲ್ಲಿ ಗಟ್ಟಿತನವನ್ನು ಉಳಿಸಿ ಬೆಳೆಸುವ ಸಲುವಾಗಿ ಸಿದ್ದೇಶ್ವರ ಜಾತ್ರಾ ಕಮಿಟಿ ಭಾರ ಎತ್ತುವ ಸ್ಪರ್ಧೆ ಆಯೋಜಿಸಿರುತ್ತದೆ. ಈ ಸ್ಪರ್ಧೆಯಲ್ಲಿ ಹದಿನಾರು ವರ್ಷದ ಬಾಲಕ ಎಂಬತ್ತೈದು ಕೆಜಿ ಸಂಗ್ರಾಣಿ ಕಲ್ಲು ಎತ್ತಿರುವುದು ವಿಶೇಷವಾಗಿತ್ತು. ಅಲ್ಲದೆ ಬಾಲಕರಿಂದ ಹಿಡಿದು ಇಳಿ ವಯಸ್ಸಿನವರೆಗೂ ಸಹ ಗಂಡುಗಲಿಗಳು ಭಾರದ ಸಂಗ್ರಾಣಿ ಕಲ್ಲು, ಗುಂಡು ಕಲ್ಲು, ಮರಳು ತುಂಬಿದ ಚೀಲಗಳನ್ನು ಎತ್ತುವ ಮೂಲಕ ತಮ್ಮ ಶಕ್ತಿಯ ಸಾಹಸ ಪ್ರದರ್ಶನ ಮಾಡಿದರು. ಹೀಗೆ ನೋಡು ನೋಡುತ್ತಿದ್ದಂತೆಯೇ ಕಣ್ಣು ಮುಂದೆ ಮನವಾರದ ಕಲ್ಲುಗಳನ್ನು ಒಂಟಿಗೈಯಲ್ಲಿ ಎತ್ತಿ ಬಿಸಾಕುತ್ತಿರುವ ದೃಶ್ಯಗಳನ್ನು ಕಂಡು ನೆರೆದಿದ್ದವರೆಲ್ಲ ಬೆರಗಾಗಿದ್ರು. ಹೀಗೆ ತಮ್ಮ ಶಕ್ತಿ ಪ್ರದರ್ಶನ ಮಾಡಿದ ಕಲಿಗಳಿಗೆಲ್ಲ ಕಮಿಟಿಯಿಂದ ಬಹುಮಾನಗಳನ್ನು ವಿತರಿಸಲಾಯಿತು.
ಸಿದ್ದೇಶ್ವರ ಜಾತ್ರೆ ನೂರು ವರ್ಷ ಮುಗಿದಿಂದ ಈಗ ನಮ್ಮ ಜಾತ್ರೆ ನೂರು ವರ್ಷ ಮುಗಿದು ನೂರ ಒಂದನೇ ವರ್ಷ ಕಾಲಿಟ್ಟಿದ್ದೇವೆ. ನೂರ ಒಂದು ವರ್ಷ ಕಾಲಿಟ್ಟರೆ ಸಂಗ್ರಾಣಿ ಕಲ್ಲಿನಲ್ಲಿ ಮಹಾರಾಷ್ಟ್ರ ಹುಡುಗ ತೊಂಬತ್ತೈದು ಕೆಜಿ ನೆಗೆದಿದ್ದಾನೆ. ಇದಕ್ಕೆ ನಮ್ಮ ಸಮಿತಿಯ ಜಾತ್ರೆಯ ಕಮಿಟಿ ಚೇರ್ಮನ್ರು ಎಲ್ಲರೂ ಬೆಂಬಲ ಮಾಡಿದ್ದಕ್ಕಾಗಿ ಆ ಹುಡುಗಿಗೆ ನಾವು ಬೆಂಬಲ ಕೊಟ್ಟೆವು. ಇನ್ನು ಮುಂದಿನ ಸರಿನೂ ನಾವೆಲ್ಲರೂ ಅವ್ನು ಬೆಂಬಲ ಕೊಡ್ಕೋತ ಬಂದೆವು. ಅದಕ್ಕೆ ನಿಮ್ಮೆಲ್ಲರೂ ಈಗ ಇದನ್ನ ಅದನ್ನ ಪೇಪರ್ದಾಗ ಕೊಟ್ಟ ಆ ಹುಡುಗನ ಹೆಸರು ತರಬೇಕಂತೇಳಿ ನಿಮ್ಮ ಪೇಪರ್ದವರಲ್ಲಿ ವಿನಂತಿಸಿಕೊಳ್ತೇವೆ. ಈಗ ಇನ್ನು ಕಳ್ಳ ನೆಗುವವರು ನಮ್ಮ ಜಾತ್ರೆ ನೂರು ವರ್ಷ ಮಾಡೋದ್ರೊಳಗಿಂದ ಫಸ್ಟ್ ತೊಂಬತ್ತೈದು ಕೆಜಿ ನೆಗೆದ ಹುಡುಗಿದೆ ನಂಬರ್ ಒಂದು. ನಾವು ನೂರ ನೂರ ಒಂದು ವರ್ಷ ಆದಿಂದ ರಿಕಾರ್ಡ್ ಮಾಡಿದ್ದು ಇದೇ ಹುಡುಗ ತೊಂಬತ್ತೈದು ಕೆಜಿ ಕಲ್ಲ.
ಯಾರು ಎತ್ತಿಲ್ರಿ
ಇತಿಹಾಸದಲ್ಲಿ ಮೊದಲೇ ಸರಿ, ನಮ್ಮ ಇತಿಹಾಸದಲ್ಲಿ ಮೊದಲೇ ಸರಿ.
ಬಿಜಾಪುರದಲ್ಲಿ, ಬಿಜಾಪುರದಲ್ಲಿ ಮೊದಲೇ ಸಲ
ಹ ನಾವು ನೂರು ಕೆಜಿ ಕಲ್ಲ ಐತಿ, ಎಂಬತ್ತು ಕೆಜಿ ಎಂಬತ್ತು ಕೆಜಿ ಕಲ್ಲ ಎಲ್ಲರೂ ಎತ್ತಿದ್ರು.
ಎಪ್ಪತ್ತು ಕೆಜಿ, ಎಂಬತ್ತು ಎಂಬತ್ತು ಲಾಖ
ಈಗ ತೊಂಬತ್ತೈದು ಕೆಜಿ ಕಲ್ಲ. ಈ ಹುಡುಗ ಫಸ್ಟ್ ಸರಣೆಗೆ ಮಹಾರಾಷ್ಟ್ರದಿಂದ ಬತ್ತಪ್ಪ ಬತ್ತಪ್ಪ ಅನ್ನುವಂತ ಹುಡುಗ ಬಂದ ನಮಗೆ ನೂರ ಒಂದು ವರ್ಷದ ಹುಡುಗ ಮಹಾರಾಷ್ಟ್ರದಿಂದ ಮಾಡಿಕೊಟ್ಟ ಇತಿಹಾಸ ಕೊಟ್ಕೊಟ್ಟ.
ಇತಿಹಾಸ.
ಅದಕ್ಕೆ.
ಕಳೆದ ನೂರು ವರ್ಷಗಳಿಂದ ನಡೆಯುತ್ತಿರುವ ಸುಪ್ರಸಿದ್ಧ ಸಿದ್ದೇಶ್ವರ ಜಾತ್ರೆಗೆ ವಿಜಯಪುರ, ಬಾಗಲಕೋಟೆ ಸೇರಿದಂತೆ ಕರ್ನಾಟಕದ ಮೂಲೆ ಮೂಲೆಗಳಿಂದ ಹಾಗೂ ನೆರೆಯ ಮಹಾರಾಷ್ಟ್ರ, ಆಂಧ್ರದಿಂದಲೂ ಸಹ ಜನರು ಹರಿದು ಬಂದಿದ್ದರು. ವಾರಗಳ ನಡುವೆಯೂ ಜಾತ್ರೆ ಸಂಭ್ರಮ ಅನುಭವಿಸಿದರು. ಸಮ್ಮಿಶ್ರ ಸರ್ಕಾರದಲ್ಲಿ ಎಲ್ಲವೂ ಸರಿಯಿಲ್ಲ. ಅವರ ದಡ್ಡತನವನ್ನು ಮುಚ್ಚಿ ಹಾಕಲು ನಮ್ಮ ಮೇಲೆ ವಿನಾಕಾರಣ ಆರೋಪ ಮಾಡುತ್ತಿದ್ದಾರೆ. ಆಪರೇಷನ್ ಕಮಲದ ಬಗ್ಗೆ ನನಗೆ ಮಾಹಿತಿ ಇಲ್ಲ ಎಂದು ಹೇಳಿದರು. ಆಡಳಿತ ಪಕ್ಷದವರೇ ನಮ್ಮ ಶಾಸಕರನ್ನು ಸೆಳೆಯಲು ಪ್ರಯತ್ನಿಸುತ್ತಿದ್ದಾರೆ ಎಂದು ವಿಜಯಪುರದಲ್ಲಿ ಕೇಂದ್ರ ಸಚಿವ ರಮೇಶ್ ಜಿಗಜಿಣಗಿ ಹೇಳಿಕೆ ನೀಡಿದರು. ಸಮ್ಮಿಶ್ರ ಸರ್ಕಾರದಲ್ಲಿ ಎಲ್ಲವೂ ಸರಿಯಿಲ್ಲ. ಅವರ ದಡ್ಡತನವನ್ನು ಮುಚ್ಚಿ ಹಾಕಲು ನಮ್ಮ ಮೇಲೆ ವಿನಾಕಾರಣ ಆರೋಪ ಮಾಡುತ್ತಿದ್ದಾರೆ. ಆಪರೇಷನ್ ಕಮಲದ ಬಗ್ಗೆ ನನಗೆ ಮಾಹಿತಿ ಇಲ್ಲ ಎಂದು ಹೇಳಿದರು. ಆಡಳಿತ ಪಕ್ಷದವರೇ ನಮ್ಮ ಶಾಸಕರನ್ನು ಸೆಳೆಯಲು ಪ್ರಯತ್ನಿಸುತ್ತಿದ್ದಾರೆ. ನಮ್ಮ ಚುನಾವಣೆ ನಮಗೆ ಭಾರವಾಗಿದೆ. ಈ ಹಿನ್ನೆಲೆಯಲ್ಲಿ ಲೋಕಸಭೆ ಚುನಾವಣೆ ಬಗ್ಗೆ ಹೆಚ್ಚಿನ ಗಮನ ಇದೆ. ಬಿಜೆಪಿ ಸರ್ಕಾರ ರಚನೆ ಬಗ್ಗೆ ಮಾಹಿತಿ ಇಲ್ಲ. ದೆಹಲಿಯಲ್ಲಿ ಬಿಜೆಪಿ ರಾಷ್ಟ್ರೀಯ ಕಾರ್ಯಕಾರಿಣಿ ಬಳಿಕ ರಾಜ್ಯಕ್ಕೆ ವಾಪಸ್ ಬಂದಿದ್ದೇನೆ ಎಂದು ವಿಜಯಪುರದಲ್ಲಿ ಕೇಂದ್ರ ಸಚಿವ ರಮೇಶ್ ಜಿಗಜಿಣಗಿ ಹೇಳಿಕೆ ನೀಡಿದರು.
ಅಲ್ಲ, ಈಗ ಸರ್ಕಾರ ಸರ್ಕಾರ ರಚನೆ ಮಾಡೋದು ಬಿಡೋದು ನಾವು ಹೆಂಗೆ ಹೇಳಕ್ಕಾಗ್ತದ, ಬಟ್ ನಾವು ಏನೂ ಮಾಡಿಲ್ಲ. ಆದ್ರೆ ಇಷ್ಟೇ, ಈಗ ಎರಡು ಮೂರು ದಿವಸ ನಮ್ಮ ಪಾರ್ಲಿಮೆಂಟ್ ಚುನಾವಣೆಗೋಸ್ಕರ ಇವ್ರನ್ನೆಲ್ಲ ಹೆಂಗೂ ಬಂದಿದ್ರು ನ್ಯಾಷನಲ್ ಎಕ್ಸಿಕ್ಯೂಟಿವ್ ಕಮಿಟಿಗೆ. ಅವಾಗ ಈ ನೀವಿಲ್ಲಪ್ಪ ಕಮಿಟಿ ಆದಮೇಲೆ ಪುನಃ ನೀವು ಇಲ್ಲಿ ಒಂದು ಎರಡು ದಿನ ಇರಬೇಕಾಗ್ತದೆ, ಇರ್ರಿ, ಪಾರ್ಲಿಮೆಂಟ್ ಬಗ್ಗೆ ಚರ್ಚೆ ಮಾಡೋಣ ಅಂತ ಹೇಳಿದ್ರು. ಎಲ್ಲರೂ ಕೂಡ್ಕೊಂಡು ನಾಳೆ ಬರ್ತಕ್ಕಂಥ parliament it's a very crucial ನಮ್ಮೆಲ್ಲರ ನಮ್ಮ ಪಾರ್ಟಿಯವ್ರಿಗೆ. ಅದಕ್ಕೆ ನಾವೆಲ್ಲರೂ ಕೂಡಿ ಚರ್ಚೆ ಮಾಡೋಣ ಅನ್ನೋ ದೃಷ್ಟಿಕೋನ ಇಟ್ಕೊಂಡು ಎರಡು ದಿವಸ ಎಲ್ಲರೂ ಕೂಡೇನೆ ನಾವು ಇದ್ದೆವು, ನಾವು ಶಾಸಕರು ಎಲ್ಲರೂ. ಅದಾದಮೇಲೆ ನಾನು ನಮ್ಮ ಮೀಟಿಂಗ್ ಮುಗೀತು. ಮುಗಿದ ತಕ್ಷಣ ನಾ ಇಲ್ಲ ನಾ ನಮ್ಮ ಬರುವಂಗ ನಾವು ಎಲ್ಲರೂ ಎಂ ಪಿಗಳು ಊರಿಗೆ ಬಂದ್ಬಿಟ್ಟು ಅವರೇನೋ ಅಲ್ಲೇ ಅದಾರ ಅಂತ ನಾವು ಈಗ ಗೊತ್ತಾಗ್ಯದ. ಅವರು ಯಾಕೋ ಇನ್ನೂ ಬಂದಿಲ್ಲ, ಇಲ್ಲ ನಮಗಿರು ಅಂತ ಹೇಳಿದ್ರಿ, ಅದಿದೆ ಅಂತ ಹೇಳಿದ್ರಿ, ಇಷ್ಟೇ ಗೊತ್ತು.
ಅಲ್ಲಿ ಬಿಜೆಪಿ
ಅದಕ್ಕಿಂತ ಹೆಚ್ಚಿಗೆ ಏನು ಗೊತ್ತು. ಆಪರೇಷನ್ ಕಮಲ ಏನು ಇಲ್ರಿ, ಅವರು ಅವರೇ ಮಾಡ್ಲಕ್ಕೆ ಪ್ರಯತ್ನ ಮಾಡ್ತಾರ ಅನ್ನೋದು ಒಂದು ಸುದ್ದಿ ಅದ.
ಹ್ಮ್
ನಮ್ಮ ಪಕ್ಷದ ಕಾರ್ಯಕರ್ತ ನಾವು ಒಡ್ಡಿಲಕ್ಕೆ ಯಾವುದು ಹೋಗೋದಿಲ್ಲ, ಆದ್ರೆ ಅವರೇ ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ಗಂಟು ಬಿದ್ದಾರ ಅನ್ನೋದು ಒಂದು ಸುದ್ದಿ, ಒಂದು ಒಂದು ಸುದ್ದಿ ಅದ. ಅದು ಎಷ್ಟರ ಮಟ್ಟಿಗೂ ಗೊತ್ತಿಲ್ಲ. ದಯವಿಟ್ಟು ನಾವು ಇದ್ರ ಬಗ್ಗೆ ಹೆಚ್ಚಿಗೆ ನಾವು ತಲೆ ಕೆಡಿಸ್ಕೊಂಡಿಲ್ಲ, ಯಾಕಂದ್ರೆ ನಮ್ಮ ಚುನಾವಣೆ ನಮಗೆ ವಾಜ್ಯ ಆಗ್ಬಿಟ್ಟವ ಈಗ. ಅದಕ್ಕಾಗಿ ಆ ಒಂದು ವ್ಯವಸ್ಥೆ ಸಲುವಾಗಿ ನಾವು ಬಂದಿದ್ದೆವು. ಅವ್ರು ಏನೇನು ಮಾಡ್ಲಕತ್ತಾರ ಅಷ್ಟು ನಮಗೆ ನಮ್ಮ ಮಾಹಿತಿ.
ಮಹಾರಾಷ್ಟ್ರದ ಒಬ್ರು ಶಿಂದೆ ಅಂತ ಮಿನಿಸ್ಟರ್ ಹೇಳ್ಯಾರ, ಈಗ ಒಂದ್ ವೇಳೆ ಆಪರೇಷನ್ ಕಮಲ ಆದ್ರೆ ಲೋಕಸಭಾ ಚುನಾವಣೆ ಮೇಲೆ ಏನಾದ್ರು ಹೊಡೆತ ಬೀಳುತ್ತಾ ಬಿಜೆಪಿಗೆ?
ಆಪರೇಷನ್ ಕಮಲ ಯಾರು ನಾವು ಮಾಡಿದ್ರ?
ಹ್ಮ್
ನಾವು ಮಾಡೋದೇ ಇಲ್ಲ. ತಾವಾಗೆ ಬಂದು ನಾವು ಸಪೋರ್ಟ್ ಮಾಡ್ತೇವಂದ್ರೆ ಈಗ ನೋಡ್ರಿ, ಅವರು ತಮ್ಮ ಮಾಡೋ ದಡ್ಡ ತನಕ ಮುಚ್ಕೊಳ್ಳಕ್ಕೆ ನಮ್ಮನ್ನ ಹೆಸರು ಕೆಡಿಸ್ಲಕ್ಕೆ ಪ್ರಯತ್ನ ಮಾಡ್ಲಕತ್ತಾರೆ. ತಮ್ಮ ಶಾಸಕರೇ ತಮ್ಮ ಕೈಯೊಳಗಿಲ್ಲ. ಈಗ ನೋಡ್ರಿ, ಅವ್ರು ಯಾರೋ ಜಾರಕಿಹೊಳಿ ಮತ್ತು ಯಾರ್ಯಾರು ಅಲ್ಲಿ ಬೇರೆ ಕಡೆ ಎಲ್ಲೋ ಬಾಂಬೆನಾಗ ಕೂತಾರ, ತೊಡೆ ಮಂದಿ ಹೇಳ್ತಾರ, ಇನ್ನು ಕೆಲವೊಬ್ರು ಮದ್ರಾಸ್ದಾಗ ಅದಾರ ಅಂತ ಹೇಳ್ತಾರ. ಆದ್ರೆ ಅವರು ಶಾಸಕರೇ ಅವರ ಹತೋಟಿಯಲ್ಲಿ ಇಲ್ಲ ಅಂದ್ರೆ ಸುಮ್ಮನೆ ನಮಗೆ ಬ್ಲೇಮ್ ಮಾಡ್ತಾರೆ ಭಾರತೀಯ ಜನತಾ ಪಕ್ಷದವ್ರು. ನಾವೇ ನಾವು ಪ್ರಯಾಸಕ್ಕೆ ಹೋಗಿಲ್ಲ, ಆದ್ರೆ ಇಷ್ಟು ಮಾತ್ರ ಗೊತ್ತದ, ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ಬಲಿ ಹಾಕಬೇಕು ಅಂತ ಹೇಳಿ ಅವರು ಪ್ರಯತ್ನ ಮಾಡ್ತಾರ ಅನ್ನೋದು ಅಷ್ಟು ಗೊತ್ತದ ನಮ್ಗೆ.
ಯಾರ್ಯಾರಿಗೆ ಹಾಕಿದಾರೆ ನಿಮ್ ಪಕ್ಷ?
ಅದು ನಮಗೆ ಯಾರಿಗ ನಮ್ಗೆ ಗೊತ್ತಿಲ್ಲ. ಅದು ಇಲ್ಲಿ ಬಂದ ಮೇಲೆ ಬೇರೆ ನಮ್ಮ ಸ್ನೇಹಿತರು ಹೇಳೋದು, ನಮಗಂತೂ ಗೊತ್ತಿಲ್ಲ ಯಾರ್ಯಾರು ಅದಾರೋ ಇಲ್ಲೋ ಅಂತ ನಾವ್ಯಾಕೆ ಹೇಳೋಣ, ನಮಗೇನು ಗೊತ್ತದು. ಮತ್ತು ಅವರು ಅದಾರ ಅಂತ ಅವ್ರು ಹೇಳ್ತಾರ್ರಿ, ಅದಕ್ಕೆ ಬೇಡ ಬೇಡ ಅಂತೇಳಿ ಇವರು ಸುಮ್ಮನೆ ಅನ್ಕ ಒಂದಿಟ್ಟು ದೂರ ಇರಲಿ ಅಂತೇಳಿ ಇರ್ಬೋದು ಅಂತ ನಮಗೆ ಅನಿಸ್ತದೆ ಅಷ್ಟೇ.
ಮತ್ತೆ ನಿಮ್ ಚುನಾವಣೆ ನಿಮಗೆ ವಜಾ.
ಅಕ್ರಮ ಮರಳು ಮಾಫಿಯಾ ಎಗ್ಗಿಲ್ಲದೆ ಪೊಲೀಸರ ಕಣ್ಗಾವಲಿನಲ್ಲೇ ನಡೀತಾ ಇದ್ದು, ಇದನ್ನು ನೋಡಿ ಬೇಸತ್ತಿದ್ದ ಆಡಳಿತಾರೂಢ ಪಕ್ಷದ ನಾಗಠಾಣ ಮತಕ್ಷೇತ್ರದ ಶಾಸಕ ದೇವಾನಂದ್ ಚವ್ಹಾಣ್ ಅಕ್ರಮ ಮರಳು ವಾಹನಗಳನ್ನು ತಡೆದು ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಅಕ್ರಮ ಮರಳು ದಂಧೆಗೆ ಕಡಿವಾಣ ಹಾಕಲು ರಾತ್ರೋರಾತ್ರಿ ಫೀಲ್ಡ್ಗೆ ಇಳಿದು ಅಕ್ರಮ ಮರಳು ದಂಧೆ ಮಟ್ಟ ಹಾಕಲು ಶಾಸಕ ದೇವಾನಂದ್ ಚವ್ಹಾಣ್ ಹೊಸ ಪ್ರಯತ್ನ ಮಾಡಿದ್ದಾರೆ.
ವಿಜಯಪುರ ಜಿಲ್ಲೆಯಲ್ಲಿ ಬರಗಾಲ ತಾಂಡವಾಡ್ತಾ ಇರೋದ್ರಿಂದ ಅಕ್ರಮ ಮರಳುಗಾರರಿಗೆ ವರದಾನವಾಗಿ ಪರಿಣಮಿಸಿದೆ. ಅಕ್ರಮ ಮರಳು ಮಾಫಿಯಾ ಎಗ್ಗಿಲ್ಲದೆ ಪೊಲೀಸರ ಕಣ್ಗಾವಲಿನಲ್ಲಿ ನಡೀತಾ ಇದ್ದು, ಇದನ್ನು ನೋಡಿ ಬೇಸತ್ತಿದ್ದ ಆಡಳಿತಾರೂಢ ಪಕ್ಷದ ನಾಗಠಾಣ ಮತಕ್ಷೇತ್ರದ ಶಾಸಕ ದೇವಾನಂದ್ ಚೌಹಾಣ್ ಅಕ್ರಮ ಮರಳು ವಾಹನಗಳನ್ನು ತಡೆದು ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಅಕ್ರಮ ಮರಳು ಮಾಫಿಯಾ ನೋಡಿಯೋ ನೋಡಿದಂತೆ ಪೊಲೀಸ್ ಇಲಾಖೆ ಸೇರಿದಂತೆ ಕಂದಾಯ ಇಲಾಖೆ ನಿದ್ರೆಗೆ ಜಾರಿತು. ಆದ್ದರಿಂದ ಈ ಫೀಲ್ಡ್ಗೆ ಖುದ್ದು ವಿಜಯಪುರದ ನಾಗಠಾಣ ಶಾಸಕ ದೇವಾನಂದ್ ಚೌಹಾಣ್ ಇಳಿದಿದ್ದಾರೆ. ಸೋಮವಾರ ತಡರಾತ್ರಿ ನಾಗಠಾಣ ಮತಕ್ಷೇತ್ರದಲ್ಲಿ ಅಕ್ರಮ ಮರಳು ತುಂಬಿಕೊಂಡು ವಾಹನಗಳು ಹೋಗುತ್ತಿದ್ದವು. ಬಳಿಕ ತಡರಾತ್ರಿಯವರೆಗೂ ಕಾದು ಕುಳಿತು ವಾಹನಗಳನ್ನು ತಡೆದು ಶಾಸಕ ದೇವಾನಂದ್ ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಇನ್ನು ವಾಹನದ ಚಾಲಕ ಪರಾರಿಯಾಗಿದ್ದು, ಸದ್ಯ ವಿಜಯಪುರ ಗ್ರಾಮೀಣ ಪೊಲೀಸರು ಮರಳು ವಾಹನ ಜಪ್ತಿ ಮಾಡಿ ವಶಕ್ಕೆ ಪಡೆದಿದ್ದಾರೆ. ಅಕ್ರಮ ಮರಳು ಮಾಫಿಯಾಗೆ ಬ್ರೇಕ್ ಹಾಕಲು ಖುದ್ದು ಶಾಸಕ ದೇವಾನಂದ್ ರಸ್ತೆಗಿಳಿದಿದ್ದು ಸಾರ್ವಜನಿಕರಿಗೆ ಮೆಚ್ಚುಗೆ ಪಾತ್ರರಾಗಿದ್ದಾರೆ.
ನಾವು ಅದನ್ನ ನಿಂದಿರ್ಸಕ್ ಪ್ರಯತ್ನ ಮಾಡ್ತಾರೆ, ನಿಂದಿರ್ಸ್ಲಿಲ್ಲ. ಹಂಗೆ ಓಡಿಸ್ಕೊಂಡು ಬಂದು ಕೂಡ ಹಂಗೆ ಮುಂದ್ಗಡೆ ಬಂದು ತರಮ್ಸಿದ್ರು. ಅವ ಡ್ರೈವರ್ ಹಂಗೆ ನಿಂದಿರ್ಸಿ ರೈಟ್ ಆಗ್ಬಿಟ್ರಿ ಸಾಹೇಬ್ರೆ. ಈಗ ಇದ್ರೊಳಗೆ ಟೋಟಲ್ ಉಸುಕೆ ಅದ್ರ ಸಾಹೇಬ್ರ ಇದ್ರೊಳಗೆ. ಏ ಕಾಂತು, ಏ ಬಾ ಇಲ್ಲಿ. ಒಳ್ಳೆ ಉಸುಕೆ ನಾಲ್ಕು ಅಲ್ರಿ, ಒಳ್ಳೆ ಉಸುಕೆ. ಆ ನಂಬರ್ ಪ್ಲೇಟಿಗೆ ಸಹಿತ ಸರ್ ಅವರು ಇವತ್ತಿ ಪೂಜೆ ಮಾಡ್ತಾರಲ್ಲ, ಕುಂಕುಮ ಹಾಕಿ ಟೋಟಲ್ ಆಗಿ ಅದನ್ನ ಲೇಪನೆ ಮಾಡ್ಬಿಟ್ಟ, ನಂಬರ್ ಸಹಿತ ಕಾಣಬಾರ್ದು. ಈಗ ಲಾರಿ ಯಾರು ಹೊಡಿತಾರೆ ಸರ್? ನಮ್ ಡ್ರೈವರ್ ಬರ್ತಾನೆ ಬಿಡಿ ಸರ್. ಇಲ್ಲ, ನಮ್ ಡ್ರೈವರ್ ಬರ್ತಾನೆ, ಒಯ್ದು ಬಿಡ್ರಿ.
ಆಡಳಿತ ಪಕ್ಷಗಳ ಹಾಗೂ ವಿರೋಧ ಪಕ್ಷ ಇವುಗಳನ್ನು ಅಮಾನತಿನಲ್ಲಿಟ್ಟು ಕರ್ನಾಟಕದಲ್ಲಿ ರಾಷ್ಟ್ರಪತಿ ಆಡಳಿತ ಹೇರುವ ಕುರಿತು ಅಖಂಡ ಕರ್ನಾಟಕ ರೈತ ಸಂಘದವರು ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯಪಾಲರು ಹಾಗೂ ರಾಷ್ಟ್ರಪತಿಗಳಲ್ಲಿ ಮನವಿ ಸಲ್ಲಿಸಿದರು. ಅಖಂಡ ಕರ್ನಾಟಕ ರೈತ ಸಂಘ ರಾಜ್ಯ ಘಟಕ ರಾಷ್ಟ್ರಪತಿಗಳಿಗೆ ಹಾಗೂ ರಾಜ್ಯಪಾಲರಿಗೆ ಸರ್ಕಾರಕ್ಕೆ ಒತ್ತಾಯಪಡಿಸುವುದೇನೆಂದರೆ, ರಾಜ್ಯದ ಜನರು ಶಾಸಕರುಗಳನ್ನು ತಮ್ಮ ಸೇವೆ ಮಾಡಲು ಆಯ್ಕೆ ಮಾಡಿದ್ದಾರೆ. ಅದನ್ನರಿತು ಜನಪ್ರತಿನಿಧಿಗಳು ತಮ್ಮ ಕ್ಷೇತ್ರಗಳ ಸಮಸ್ಯೆಗಳನ್ನು ಬಗೆಹರಿಸದೆ ರೆಸಾರ್ಟ್ ಯಾತ್ರೆ ಮಾಡುವುದು ತರವಲ್ಲ. ರಾಜ್ಯದಲ್ಲಿರುವ ಆಡಳಿತ ಪಕ್ಷಗಳು ಹಾಗೂ ವಿರೋಧ ಪಕ್ಷಗಳು ಚುನಾವಣೆಗಳಲ್ಲಿ ಜನತೆಗೆ ನೀಡಿರುವ ಭರವಸೆಗಳನ್ನು ಮರೆತು ಕೇವಲ ಅಧಿಕಾರಕ್ಕಾಗಿ ರೆಸಾರ್ಟ್ ಯಾತ್ರೆ ಮಾಡುತ್ತಿರುವ ಪರಿಣಾಮ ರಾಜ್ಯದಲ್ಲಿ ಹಲವಾರು ಜ್ವಲಂತ ಸಮಸ್ಯೆಗಳು ಇನ್ನಷ್ಟು ಬೀಡಾಯಿಸುತ್ತಿವೆ.
ರಾಷ್ಟ್ರಪತಿ ಆಡಳಿತ, ರಾಜ್ಯದಲ್ಲಿ ರಾಷ್ಟ್ರಪತಿ ಆಡಳಿತ, ದುಷ್ಟ ಸರ್ಕಾರ, ದುಷ್ಟ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ
ಹಾಗೂ ರಾಜ್ಯ ಸರ್ಕಾರಕ್ಕೆ, ರೈತ ವಿರೋಧಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ, ರೈತ ವಿರೋಧಿ ಎಲ್ಲ ಪಕ್ಷದ ಶಾಸಕರುಗಳಿಗೆ.
ಭೀಕರ ಬರಗಾಲ ಆವರಿಸಿ ಇವತ್ತು ಜನ ಜನಸಾಮಾನ್ಯರು ಹಾಗೂ ರೈತರು ಬೇರೆ ರಾಜ್ಯಗಳಿಗೆ ಗುಳ ಗುಳೆ ಹೋಗುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಳ್ಳಿಗಳಲ್ಲಿ ಜನಸಾಮಾನ್ಯರಿಗೂ ಹಾಗೂ ದನಕರಗಳಿಗೆ ಕುಡಿಯುವ ನೀರಿನ ತತ್ವಾರ ಉಂಟಾಗಿದೆ. ಇಂಥ ಒಂದು ಭೀಕರದ ಬರಗಾಲದ ಸಂದರ್ಭದಲ್ಲಿ ಕೂಡ ನಮ್ಮ ನಾಳ್ತಕ್ಕಂಥ ಈ ರಾಜ್ಯದ ಇವತ್ತ ಕಾಂಗ್ರೆಸ್ ಪಕ್ಷ ಮತ್ತು ಜೆಡಿಎಸ್ ಸಮ್ಮಿಶ್ರ ಸರ್ಕಾರ ರಚನೆ ಮಾಡಿದ್ದಾರೆ ಮತ್ತು ವಿರೋಧ ಪಕ್ಷ ಬಿಜೆಪಿ ಅವರು, ಇವರೆಲ್ಲರೂ ಮೂರು ಜನ ಮೂರು ಪಕ್ಷದ ಶಾಸಕರು ಕೂಡ್ಕೊಂಡು ಇವತ್ತಿನ ದಿವಸ ಅಧಿಕಾರ ಮತ್ತು ಕುರ್ಚಿಗೋಸ್ಕರ, ಹಣದ ಒಂದು ಹವ್ಯಾಸಿಗೋಸ್ಕರ ಇವತ್ತಿನ ದಿವಸ ರೆಸಾರ್ಟ್ ರಾಜಕಾರಣ ಮಾಡ್ತಾ ಇವತ್ತು ಮೂರು ತಂಡ ಒಂದೊಂದು ರಾಜ್ಯಗಳಿಗೆ ಹೋಗಿ ಇವತ್ತು ಮೂರ್ನಾಲ್ಕು ದಿವಸಗಳವರೆಗೆ ಅಲ್ಲಿ ಐಷಾರಾಮಿ ಜೀವನ ನಡೆಸಿ ಸುಮಾರು ನಾಲ್ಕರಿಂದ ಐದು ಕೋಟಿ ರೂಪಾಯಿ ಇವತ್ತ ಆ ಜನಸಾಮಾನ್ಯರ ದುಡ್ಡನ್ನ ವೃಥಾ ಖರ್ಚು ಮಾಡಿದ್ದಾರೆ. ಇವತ್ತು ಅವರಿಗೆ ಅಧಿಕಾರ ಮುಖ್ಯ ಆಗಿದೆ. ಇವತ್ತು ಕುರ್ಚಿ ಬೇಕವರಿಗೆ, ಹಣ ಗಳಿಸುವಂತದ್ದು ಅವಶ್ಯಕತೆ ಇದೆ ಹೊರತಾಗಿ ಈ ರಾಜ್ಯದ ಜನಸಾಮಾನ್ಯರ ಮತ್ತು ಈ ದೇಶಕ್ಕೆ ಅನ್ನ ಬೆಳೆದು ಕೊಡ್ತಕ್ಕಂಥ ಅನ್ನದಾತರ ಪರಿಸ್ಥಿತಿ ಇವತ್ತು ಎಲ್ಲಿಗೆ ಬಂದಿದೆ? ಇವತ್ತು ನಿರಂತರವಾಗಿ ಆತ್ಮಹತ್ಯೆ ನಡೆದಿದೆ ಮತ್ತು ಬೇರೆ ರಾಜ್ಯಕ್ಕೆ ಗುಳೆ ಹೋಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತು ಯಾವ ಒಬ್ಬ ಶಾಸಕನು ಇವತ್ತು ಹಳ್ಳಿ ಹಳ್ಳಿ ಹತ್ರ ಹೋಗಿ ರೈತರಿಗೆ ಸಂಪರ್ಕ ಮಾಡಿ ಅವರಿಗೆ ಒಂದು ಸಮಾಧಾನ ಹೇಳುವಂತ ಕೆಲಸ ಕೂಡ ಇವತ್ತ ಯಾವೊಬ್ಬ ಶಾಸಕನು ಮಾಡ್ತಾ ಇಲ್ಲ. ಇವತ್ತು ನಿರಂತರ ಆತ್ಮಹತ್ಯೆ ಮಾಡ್ಕೊಳ್ಳುವಂತ ಪರಿಸ್ಥಿತಿ ಇವತ್ತು ನಡೆದಿದೆ ರಾಜ್ಯದಲ್ಲಿ. ಲಕ್ಷಾಂತರ ರೈತರು ಈ ದೇಶದಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಯಾವ ಕಾರಣಕ್ಕೋಸ್ಕರ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಇದಕ್ಕೆ ಏನು ಕಾರಣ, ಇದನ್ನ ಆತ್ಮಹತ್ಯೆ ನಿಲ್ಲಿಸಬೇಕಂತಕ್ಕಂಥ ನಮ್ಮ ನಾಳ್ತಕ್ಕಂಥ ಯಾವುದೇ ಇವತ್ತ ರಾಜಕೀಯ ಪಕ್ಷದವರಿಗೆ, ಶಾಸಕರಿಗಿಲ್ಲ, ಮಂತ್ರಿಗಳಿಗೇನಿಲ್ಲ. ಅವ್ರಿಗೆ ಬೇಕಾಗಿರೋದು ಇವತ್ತು ಬರೇ ಕುರ್ಚಿ, ಅಧಿಕಾರ. ಈ ಪಕ್ಷದ ಅಧಿಕಾರ ಸಿಗಲಿಲ್ಲ ಅಂದ್ರೆ ಮತ್ತೊಂದು ಪಕ್ಷಕ್ಕೆ ಹೋಗೋದು, ಆ ಪಕ್ಷ ಸಿಗ್ಲಿಕ್ಕಂದ್ರೆ ಇನ್ನೊಂದು ಪಕ್ಷ ಹುಡುಕಾಡೋದು, ಎಲ್ಲಿ ತಮಗೆ ಅವಕಾಶ ಆಗಲಿಲ್ಲ ಅಂದ್ರೆ ಮತ್ತೊಂದು ಪಕ್ಷ ಊಟ ಹಾಕೋದು. ಇವ್ರಿಗೆ ಅಧಿಕಾರನೇ ಮುಖ್ಯ ಆಗಿದೆ. ಇವತ್ತು ಓಟ್ ಹಾಕಿ ಆರಿಸಿ ಕಳಿಸಿರ್ತಕ್ಕಂಥ ಒಂದು ರೈತರು, ಜನಸಾಮಾನ್ಯರು ಇವತ್ತು ಯಾವ ಪರಿಸ್ಥಿತಿ ಬಂದಿದೆ ಅಂತ ಖಬರ್ ಇಲ್ಲ. ಇವತ್ತು ಇವರಿಗೆ ನಾಚಿಕೆ, ಮಾನ ಮರ್ಯಾದೆ ಎಲ್ಲ ಬಿಟ್ಟು ನಿಂತಿದ್ದಾರೆ. ಅದಕ್ಕೆ ರಾಜ್ಯದ ಜನತೆ ಇನ್ನು ಮುಂದಾದರೂ ಇವತ್ತು ಚುನಾವಣೆ ಸಂದರ್ಭದಲ್ಲಿ ಇವರಿಗೆ ತಕ್ಕ ತಕ್ಕ ಪಟ್ಟವನ್ನು ಕಲಿಸುವಂತ ಕೆಲಸ ಇವತ್ತು ರಾಜ್ಯದ ರೈತರು ಮತ್ತು ಜನಸಾಮಾನ್ಯರು ಮಾಡಬೇಕಾಗಿದೆ.
ಆಡಳಿತ ಮತ್ತು ವಿರೋಧ ಪಕ್ಷಗಳು ಎರಡೂ ಕೂಡಿಕೊಂಡು ರಿಸಾರ್ಟ್ ರಾಜಕಾರಣ ಮಾಡ್ತಾ ಇದ್ದ. ಇವತ್ತು ನಾವು ಜನಸಾಮಾನ್ಯರು ಇವತ್ತಿನ ದಿವಸ ನಮ್ಮ ಪರವಾದಂತ, ಜನಸಾಮಾನ್ಯರ ಪರವಾದಂತ, ರೈತ ಪರವಾದಂತ ಏನಾದರೂ ಯೋಜನೆಗಳು ತಂದು ರೈತರಿಗೆ ಅನುಕೂಲ ಮಾಡಿಕೊಡ್ತಾರಂತ ನಾವು ಇವತ್ತಿನ ದಿವಸ ಈ ಜನಪ್ರತಿನಿಧಿಗಳಿಗೆ, ಶಾಸಕರಿಗೆ ಆರಿಸಿ ತಂದೀವಿ. ಇವರು ರೆಸಾರ್ಟ್ ರಾಜಕಾರಣ ಮಾಡೋದು ಅವಶ್ಯಕತೆ ನಮಗಿಲ್ಲ. ಈಗ ಸದ್ಯ ವಿರೋಧ ಪಕ್ಷದವರು ಏನಾಗ್ಯದ ಅಂತಂದ್ರೆ ಇವತ್ತ ಅಧಿಕಾರ ಬೇಕಾಗ್ಯದ. ನೆಹರು ಅವ್ರು ಏನ್ ಹೇಳಿದ್ರು, ಈ ದೇಶಕ್ಕೆ ಬಲವಾದಂತ ವಿರೋಧ ಪಕ್ಷ ಬೇಕು, ಎದಿ ಮೇಲೆ ಹೆಂಗೆ ಹಿಡಿದು ಕೇಳುವಂತ ವಿರೋಧ ಪಕ್ಷ ಬೇಕು ಅಂತ ಆವಾಗಿನ ಆಡಳಿತದವರು ಅದನ್ನು ನೆನೆಸಿದ್ರು ನೆಹರು ಅವರು. ಆದ್ರೆ ಇವತ್ತಿನ ದಿವಸ ವಿರೋಧ ಪಕ್ಷದವರಿಗೆ ಬರೇ ಆಡಳಿತ ಬೇಕಾಗ್ಯದ, ಜನಸಾಮಾನ್ಯರು ಮತ್ತು ರೈತರ ಬಗ್ಗೆ ಕಾಳಜಿನೇ ಇಲ್ಲ. ಅದಕ್ಕಾಗಿ ಇವರೆಲ್ಲ ರಿಸಾರ್ಟ್ ರಾಜಕಾರಣ ಮಾಡಬೇಕಾಗಿದ್ರೆ ಕೂಡಲೇ ಇವರೆಲ್ಲರೂ ರಾಜೀನಾಮೆ ಕೊಟ್ಟು ರಾಜ್ಯದಲ್ಲಿ ರಾಷ್ಟ್ರಪತಿ ಆಡಳಿತ ಜಾರಿಗೆ ಬರಬೇಕು ಅಂತಕ್ಕಂಥದ್ದು ಇವತ್ತಿನ ದಿವಸ ನಾನು ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ.
ವಿಜಯಪುರ ನಗರ ಗಾಂಧಿ ವೃತ್ತದಲ್ಲಿ ವಿಜಯಪುರ ಜಿಲ್ಲಾ ಕಾಂಗ್ರೆಸ್ ಸಮಿತಿಯವರು ಬಿಜೆಪಿ ವಿರುದ್ಧ ಪ್ರತಿಭಟನೆ ಮಾಡಿ ಬಿಜೆಪಿ ನಾಯಕರಾದ ಯಡಿಯೂರಪ್ಪನ ಭಾವಚಿತ್ರಕ್ಕೆ ಬೆಂಕಿ ಹಚ್ಚುವ ಮೂಲಕ ಆಕ್ರೋಶ ವ್ಯಕ್ತಪಡಿಸಿದರು. ಕರ್ನಾಟಕ ಸಮ್ಮಿಶ್ರ ಸರ್ಕಾರವನ್ನು ಆಪರೇಷನ್ ಕಮಲದ ಮೂಲಕ ಅಸ್ಥಿರಗೊಳಿಸಲು ಬಿಜೆಪಿಯವರು ಹೊರಟಿದ್ದಾರೆಂದು ವಿಜಯಪುರ ನಗರದ ಗಾಂಧಿ ವೃತ್ತದಲ್ಲಿ ವಿಜಯಪುರ ಜಿಲ್ಲಾ ಕಾಂಗ್ರೆಸ್ ಸಮಿತಿಯವರು ಬಿಜೆಪಿ ವಿರುದ್ಧ ಪ್ರತಿಭಟನೆ ಮಾಡಿ ಕರ್ನಾಟಕ ಸಮ್ಮಿಶ್ರ ಸರ್ಕಾರವನ್ನು ಆಪರೇಷನ್ ಕಮಲದ ಮೂಲಕ ಅಸ್ಥಿರಗೊಳಿಸಲು ಹೊರಟಿರುವ ಬಿಜೆಪಿ ನಾಯಕರಾದ ನರೇಂದ್ರ ಮೋದಿ, ಅಮಿತ್ ಶಾ, ಬಿಎಸ್ ಯಡಿಯೂರಪ್ಪಗೆ ಧಿಕ್ಕಾರ ಧಿಕ್ಕಾರ ಎಂದು ಘೋಷಣೆ ಹಾಕುತ್ತಾ ಬಿಎಸ್ ಯಡಿಯೂರಪ್ಪ ಅವರ ಭಾವಚಿತ್ರಕ್ಕೆ ಬೆಂಕಿ ಹಚ್ಚುವ ಮೂಲಕ ಆಕ್ರೋಶ ಹೊರಹಾಕಿದ್ದರು.
ಆಪರೇಷನ್ ಕಮಲ ಮಾಡುತ್ತಿರುವ ಬಿಜೆಪಿಗೆ ವ್ಯಾಪಾರ ಮಾಡ ಬಿಎಸ್ ಯಡಿಯೂರಪ್ಪಗೆ, ನರೇಂದ್ರ ಮೋದಿಗೆ, ಅಮಿತ್ ಶಾಗೆ, ಬಿಜೆಪಿ ಶಾಸಕರಿಗೆ, ಬರ ಇದ್ದರೂ ರೆಸಾರ್ಟ್ನಲ್ಲಿ ರಾಜಕೀಯ ಮಾಡುತ್ತಿರುವ ಬಿಜೆಪಿ ಶಾಸಕರಿಗೆ.
ಬಿಜೆಪಿ ಅವರು ಏನು ಮಾಡಿದ್ರ ಆಗಂಗಿಲ್ಲ. ನಮ್ ಶಾಸಕರಿಗೆ ಒಯ್ದು ರೊಕ್ಕ ಕೊಟ್ಟು ನಾವು ಖರೀದಿ ಮಾಡ್ತೀವಿ ಅಂತಾರ. ನಮ್ ಶಾಸಕರು ಯಾರು ಖರೀದಿಗೆ ಹೋಗಂಗಿಲ್ಲ. ಅವರು ಭೀಕರ ಬರಗಾಲ ಅದ ಬಿಜಾಪುರ, ಕರ್ನಾಟಕ ಪೂರ. ಅವ್ರು ಹೋಗಿ ಹರಿಯಾಣ ರೆಸಾರ್ಟ್ದೊಳಗ ಕೂತು ದಿವಸ ನಾಲ್ಕು ಐದ್ ಲಕ್ಷ ರೂಪಾಯಿ ಒಂದ್ ಎಮ್ ಎಲ್ ಎ ಖರ್ಚು ಮಾಡ್ಲಾಕತ್ತಾರ. ಮೋದಿ ಅವರು ಚೌಕಿದಾರ ಅದ ಅಂತಾರೆ. ಇದು ರೊಕ್ಕ ಎಲ್ಲಿಂದ ಬರ್ತೈತಿ ಬಿಜೆಪಿ ಅವ್ರಗ? ಇದು ನಮ್ದು ಸಮ್ಮಿಶ್ರ ಸರ್ಕಾರ ಅದ. ನಮ್ ಸರ್ಕಾರಕ್ಕೆ ಏನು ಧಕ್ಕೆ ಆಗಂಗಿಲ್ಲ. ನಮ್ ರಾಹುಲ್ ಗಾಂಧಿ ಸಾಹೇಬ್ರು, ಸಿದ್ದರಾಮಯ್ಯ ಸಾಹೇಬ್ರು, ನಮ್ ಕಾಂಗ್ರೆಸ್ ಅವರು ಮತ್ತ ಜೆಡಿಎಸ್ ಮತ್ತ ಕಾಂಗ್ರೆಸ್ ಕೂಡಿ ನಾವು ಮಾಡಿದ್ದದ. ನಮ್ ಸರ್ಕಾರಕ್ಕೆ ಏನು ಧಕ್ಕೆ ಆಗಂಗಿಲ್ಲ. ಇದರ ಸಲುವಾಗಿ ನಮ್ ಎಮ್ ಎಲ್ ಗಳಿಗೆ ಒಯ್ದು ಮಾಡುದು ಕರೆಯುದು ಏನೂ ಮಾಡಿದ್ರ ಏನೂ ಆಗಂಗಿಲ್ಲ. ಯಡಿಯೂರಪ್ಪ ಮುಖಭಂಗ ಆಗುದು ಗಟ್ಟಿನೇ. ಯಡಿಯೂರಪ್ಪ ಸರ್ಕಾರ ಆಗಂಗಿಲ್ಲ. ಅವ್ರು ಮಾಡ್ಲಾಕ್ ಹೋಗ್ಬಾರ್ದು. ಮೊದಲ ಇಲ್ಲಿ ಬರಗಾಲ ಬಿದ್ದೈತಿ. ಇಲ್ಲಿ ಎಲ್ಲಾರು ಕೂಡಿ ನಮ್ ಕರ್ನಾಟಕಗ ಎಲ್ಲಾ ರೈತರಿಗ ಎಲ್ಲಾ ನಮ್ ಕಾಂಗ್ರೆಸ್ ಸರ್ಕಾರ ಕೂಡಿ ಮಾಡ್ತೈತಿ. ಅದು ಬಿಟ್ಟು ನಮ್ ಸರ್ಕಾರಕ್ಕ ಇಳಿಸ್ಲಾಕ್ ಹೋಗುದು, ನಮ್ ಎಮ್ ಎಲ್ ಎಗಳು ಕರೆಯೋದು ಅದು ಮಾಡಬಾರ್ದು. ಅವ್ರಿಗೆ ಈಗೇ ಮುಖಭಂಗ ಆಗೈತಿ. ಅಮಿತ್ ಶಾ, ಮೋದಿ ಮತ್ ಇವ್ರ ಯಡಿಯೂರಪ್ಪ ಏನೂ ಮಾಡಿದ್ರ ಆಗಂಗಿಲ್ಲ. ನಮ್ ಸರ್ಕಾರ ಸುಭದ್ರ ಆಗಿರ್ತೈತಿ. ನಮಸ್ಕಾರ.
ಇವತ್ತು ಚುನಾಯಿತ ಸರ್ಕಾರ ಆದ ಬಳಿಕ ಒಂದು ಪ್ರಕ್ರಿಯೆ ನಡೀತದ. ಆ ಪ್ರಕ್ರಿಯೆಯಲ್ಲಿ ಇವತ್ತಿನ ಯಾರಿಗೂ ಬಹುಮತ ಸಿಗದಿಲ್ಲ ಅಂದ್ರೆ ಬಹುಮತ ಉಳ್ಳ ಸಂಖ್ಯೆಗಳು ಸಮಾನ ಮನಸ್ಸು ಕೂಡಿ ಒಂದು ಸರ್ಕಾರ ರಚಿಸೋದಾಗ್ತದೆ. ಅದಕ್ಕೆ ವಿರೋಧಿ ಪಕ್ಷ ಒಂದಿರ್ತದ. ಆದ್ರೆ ಒಮ್ಮೆ ಸರ್ಕಾರ ರಚನೆ ಆದ ಬಳಿಕ ವಿರೋಧಿ ಪಕ್ಷದ್ದು ಅಷ್ಟೇ ಕೆಲಸ ಇರ್ತದೆ, ಜವಾಬ್ದಾರಿ. ಎಷ್ಟು ಸರ್ಕಾರದ ಆಡಳಿತ ಇರ್ತದೋ ಅಷ್ಟೇ ಜವಾಬ್ದಾರಿ ವಿರೋಧಿ ಪಕ್ಷದ ಇರ್ತದ. ಆದ್ರೆ ಆ ವಿರೋಧಿ ಪಕ್ಷದ ಸ್ಥಾನವನ್ನು ಇವತ್ತಿನ ದಿವಸ ಗಣ್ಯ ನಗಣ್ಯ ಮಾಡಿ ಇದ್ದ ಸರ್ಕಾರವನ್ನು ಇವತ್ತಿನ ದಿವಸ ಆಪರೇಷನ್ ಕಮಲದ ಮೂಲಕ ಹಣದ ಮೂಲಕ ಮತ್ತು ಕೇಂದ್ರ ಸರ್ಕಾರದಲ್ಲಿ ಒಂದು ಸರ್ಕಾರದ ಅದರ ಒಂದು ದುರುಪಯೋಗದಿಂದ ಇವತ್ತು ಸರ್ಕಾರ ಅಸ್ಥಿರತೆಗೊಳ್ಳಲಿಕ್ಕೆ ಇವತ್ತು ಮಾಡ್ಲಕತ್ತದ ಬಿಜೆಪಿ. ಅದಕ್ಕೆ ಕುಮ್ಮಕ್ಕು ಕೊಡುವಂತ ಅಮಿತ್ ಶಾ ಆಗಲಿ, ನರೇಂದ್ರ ಮೋದಿ ಅವರಾಗಲಿ, ಬಿ ಎಸ್ ಯಡಿಯೂರಪ್ಪ ಆಗಲಿ, ಅವರ ಆಟ ನಡೆಯುವುದಿಲ್ಲ. ಕಮಲಕ್ಕೆ ಯಾರು ಇವತ್ತಿನ ದಿವಸ ಬೆಲೆ ಬೀಳುವುದಿಲ್ಲ. ನಮ್ಮ ಯಾವುದೇ ಶಾಸಕರು ಇವತ್ತಿನ ದಿವಸ ಅವ್ರು ಕರ್ಕೊಂಡು ಹೋದ್ರು ಸಹ ಅವ್ರು ಯಾರೂ ಒಪ್ಪಿಲ್ಲ. ಅವ್ರು ಜಬರ್ದಸ್ತಿ ಇವತ್ತಿನ ದಿವಸ ಅವ್ರನ್ನ ಒತ್ತೆ ಆಳಾಗಿ ಇಟ್ಕೊಂಡಿದ್ದಾರೆ. ಅದಕ್ಕೆ ತಕ್ಕ ಪಾಠ ಇವತ್ತಿನ ದಿವಸ ಲೋಕಸಭೆಯಲ್ಲಿ ಚುನಾವಣೆಯಲ್ಲಿ ಎಲ್ಲಾ ಜನರು ಎಲ್ಲರೂ ಇವತ್ತಿನ ದಿವಸ ಕಲಿಸ್ತಾರೆ. ಇವತ್ತ ಮುಂದಿನ ದಿನಮಾನಗಳಲ್ಲಿ ಮೋದಿ ಅವರು ಇವತ್ತಿನ ಈ ಈ ಒಂದು ದೇಶ ಬಿಟ್ಟು ಪಲಾಯನ ಮಾಡುವುದು ಸತ್ಯ ಸಂಗತಿ.
ಇಂಡಿ ತಾಲೂಕಿನ ಸುಕ್ಷೇತ್ರ ಲಚ್ಚಾನದಲ್ಲಿನ ರೈಲು ನಿಲ್ದಾಣ ಅಭಿವೃದ್ಧಿಯಾಗಬೇಕು. ಪವಾಡ ಪುರುಷ ಲಿಂಗೈಕ್ಯ ಶ್ರೀ ಸಿದ್ದಲಿಂಗ ಮಹಾರಾಜರು ನೆಲೆಸಿದ ಈ ಕ್ಷೇತ್ರದಲ್ಲಿನ ರೈಲು ನಿಲ್ದಾಣವನ್ನು ಯಾತ್ರಾರ್ಥಿಗಳು ಅನುಕೂಲಕ್ಕೆ ತಕ್ಕಂತೆ ಕೂಡಲೇ ಅಭಿವೃದ್ಧಿಪಡಿಸಬೇಕೆಂದು ರೈಲು ಅಧಿಕಾರಿಗಳಿಗೆ ಕೇಂದ್ರದ ನಗರು ನೀರು ಹಾಗೂ ನೈರ್ಮಲ್ಯ ಸಚಿವ ರಮೇಶ್ ಜಿಗಜಿಣಗಿ ಖಡಕ್ ಸಂದೇಶ ನೀಡಿದರು. ಇಂಡಿ ರೈಲು ನಿಲ್ದಾಣದ ಬಳಿ ಅಂದಾಜು ಹದಿನೆಂಟು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕೇಂದ್ರ ಸರ್ಕಾರದಿಂದ ನಿರ್ಮಿಸಿದ ರೈಲ್ವೆ ಓವರ್ ಬ್ರಿಡ್ಜ್ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿದ ಸಂದರ್ಭದಲ್ಲಿ ಲಚ್ಚಾನ ಗ್ರಾಮಸ್ಥರಿಂದ ಮನವಿ ಸ್ವೀಕರಿಸಿದ ಬಳಿಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಬಳಿಕ ಸಭಿಕರನ್ನು ಉದ್ದೇಶಿಸಿ ಮಾತನಾಡಿ, ಲಚ್ಚಾನದ ರೈಲು ನಿಲ್ದಾಣದ ಕುರಿತು ರೈಲು ಇಲಾಖೆ ವಿಶೇಷ ಕಾಳಜಿ ವಹಿಸಿ ಅಲ್ಲಿನ ಪ್ರಯಾಣಿಕರಿಗೆ ಮಳೆ ಬಿಸಿಲಿನಿಂದ ರಕ್ಷಿಸಿಕೊಳ್ಳಲು ಅನುಕೂಲ ಕಲ್ಪಿಸಬೇಕು ಎನ್ನುತ್ತಿದ್ದಂತೆ ಸಭಿಕರಿಂದ ಶರಣು ಶಂಕರ ಸಿದ್ದಲಿಂಗ ಮಹಾರಾಜ್ ಕಿ ಜೈ ಎಂದು ಜೈಕಾರ ಹಾಕಿದರು. ಈ ಸಂದರ್ಭದಲ್ಲಿ ಭಾವುಕರಾದ ಜಿಗಜಿಣಗಿ ತಮ್ಮ ಭಾಷಣವನ್ನು ಮುಂದುವರೆಸಿದರು. ಇದೇ ಸಂದರ್ಭದಲ್ಲಿ ರೈಲು ಇಲಾಖೆಯ ಜನರಲ್ ಮ್ಯಾನೇಜರ್ ಗುಪ್ತಾ ಅವರಿಗೂ ಕೂಡ ಲಚ್ಚಾನ ಗ್ರಾಮಸ್ಥರು ಮನವಿ ಸಲ್ಲಿಸಿ ರೈಲು ನಿಲ್ದಾಣ ಅಭಿವೃದ್ಧಿಪಡಿಸುವ ಜೊತೆಗೆ ದಾದರ್ ಗೋಲ್ಗುಂಬಜ್ ಹಾಗೂ ಬಸವ ಎಕ್ಸ್ಪ್ರೆಸ್ ರೈಲು ಇಂಟರ್ಸಿಟಿ ರೈಲು ನಿಲುಗಡೆಗೂ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯ ಅರುಣ್ ಶಹಾಪುರ್, ಬಿಜೆಪಿ ಮುಖಂಡ ಪಂಚಪ್ಪ ಕಲಬುರ್ಗಿ, ಕಾಸುಗೌಡ್ ಬಿರಾದರ್, ದಯಾಸಾಗರ್ ಪಾಟೀಲ್, ಚಂದ್ರಶೇಖರ್ ಕವಟಗಿ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಸಂಜೀವ್ ಐಹೊಳ್ಳಿ, ತಾಲೂಕು ಪಂಚಾಯಿತಿ ಸದಸ್ಯ ಗಂಗಾಧರ್ ಪಾಟೀಲ್ ಹಾಗೂ ಇತರ ಸದಸ್ಯರು ಸೇರಿದಂತೆ ಹಲವು ರೈಲು ಪ್ರಯಾಣಿಕರು ಉಪಸ್ಥಿತರಿದ್ದರು.
Sir, जो शेल्टर जो है वो जो बहुत छोटा हो गया है, it's very small. So we we request you that it should be broadened because recently one one patient has been collapsed due to cold. Recently, last week, due to heavy cold, one patient has been collapsed due to cold. There is no waiting hall for.
ಕೆಳಗಿಂದು bridge ನೋಡು.
So it will be better.
ಆ ಕಡೆ ಕೆಳಗಿಂದ.
ಬರ್ದಿದ್ದೀವ್ರಿ.
ಸರ್ಕಾರದಿಂದ ಮಂಜೂರಾದ ನಾನಾ ಯೋಜನೆಯಲ್ಲಿನ ಮನೆಗಳು ಕೂಡಲೇ ಆರ್ಥಿಕವಾಗಿ ಹಿಂದುಳಿದ ಕಡುಬಡವರಿಗೆ ಪಾರದರ್ಶಕವಾಗಿ ಹಂಚಿಕೆ ಮಾಡುವಂತೆ ಕರ್ನಾಟಕ ರಾಜ್ಯ ನಿವೇಶನ ರಹಿತರ ಹೋರಾಟ ಸಮಿತಿಯವರು ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು. ಸರ್ಕಾರದಿಂದ ಬಡವರ್ಗದವರಿಗೆ ಹಲವಾರು ಯೋಜನೆಗಳಿಂದ ಆಶ್ರಯ ಮನೆಗಳು ವಿತರಿಸಲಾಗುತ್ತಿದೆ. ಆಶ್ರಯಕ ಮನೆಗಳು ಸಂಬಂಧಿಸಿದ ಆಯಾ ಜಾತಿವಾರು ನಗರವಾಸಿಗಳಿಗೆ ಮಹಾನಗರ ಪಾಲಿಕೆಯಿಂದ ಮತ್ತು ಗ್ರಾಮೀಣ ವಾಸಿಗಳಿಗೆ ಗ್ರಾಮ ಪಂಚಾಯಿತಿಯಿಂದ ನಿವೇಶನ ರಹಿತರನ್ನು ಗುರುತಿಸಿ ಆಶ್ರಯ ಮನೆಗಳು ಹಂಚಿಕೆ ಮಾಡಲಾಗುತ್ತದೆ. ಆದರೆ ಕಳೆದ ಹಲವಾರು ವರ್ಷಗಳಿಂದ ಸರ್ಕಾರದಿಂದ ಮಂಜೂರಾಗಿ ಬಂದಿರುವ ಮನೆಗಳು ಪಾರದರ್ಶಕವಾಗಿ ಅರ್ಹ ಫಲಾನುಭವಿಗಳನ್ನು ಗುರುತಿಸಿ ಹಂಚಿಕೆ ಮಾಡಲು ವಿಜಯಪುರ ಮಹಾನಗರ ಪಾಲಿಕೆ ವಿಫಲವಾಗಿದೆ.
ಹಾಂ ಸರ್, ನಮಗೆ ಒಂದು ಕ್ಲಾರಿಟಿ ಬೇಕೀಗ. ಜಿ ಪ್ಲಸ್ ಒನ್ ಏನೋ ನಡೀತಾ ಇದೆ ಅಂತ, ಅದ್ರ ಪ್ರೊಸೆಸ್ ಏನು, ಆಮೇಲೆ ಅದು ಯಾವಾಗ ರೆಡಿ ಆಗ್ತದೆ? ಆಮೇಲೆ ಇನ್ನೊಂದು ಸರ್, ಲಾಸ್ಟ್ ಟೈಮ್ ಕೂಡ ಕೇಳಿದ್ವಿ, ಅದು ಒಂದು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಫಲಾನುಭವಿ. ಚೀಫ್ ಇನ್ಚಾರ್ಜ್ ಮಿನಿಸ್ಟರ್ ಕೂಡ, ಚೀಫ್ ಮಿನಿಸ್ಟರ್ಗೆ ಮತ್ತು ರೆವಿನ್ಯೂ ಮಿನಿಸ್ಟರ್ಗೆ ಬರ್ದಾರೆ. ನಿಮ್ಗೆ ಇನ್ನೂ ಒಂದು ಕಾಪಿ ಕೊಡ್ತಾ ಇದ್ದಾರೆ.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಸಿದ್ದೇಶ್ವರ ಜಾತ್ರೆ ಅಂಗವಾಗಿ ಮದ್ದು ಸುಡುವ ಕಾರ್ಯಕ್ರಮ ಮತ್ತು ಸಂಗ್ರಾಣಿ ಕಲ್ಲು ಎತ್ತುವ ಸ್ಪರ್ಧೆ. ಬರೋಬ್ಬರಿ ತೊಂಬತ್ತೈದು ಕೆಜಿ ಕಲ್ಲು ಒಂಟಿಗೈಯಲ್ಲಿ ಎತ್ತಿದ ಇಪ್ಪತ್ತೊಂದರ ಯುವಕ. ನೂರಾ ಒಂದು ವರ್ಷಗಳ ಇತಿಹಾಸವಾಯಿತು ಧೂಳಿಪಟ. ಸಮ್ಮಿಶ್ರ ಸರ್ಕಾರದಲ್ಲಿ ಎಲ್ಲವೂ ಸರಿಯಿಲ್ಲ, ಆಪರೇಷನ್ ಕಮಲದ ಬಗ್ಗೆ ಮಾಹಿತಿ ಇಲ್ಲ, ವಿಜಯಪುರದಲ್ಲಿ ಕೇಂದ್ರ ಸಚಿವ ರಮೇಶ್ ಜಿಗಜಿಣಗಿ ಹೇಳಿಕೆ. ಅಕ್ರಮ ಮರಳು ಮಾಫೀಯಾ ಬೇಸತ್ತು ಫೀಲ್ಡ್ಗೆ ಇಳಿದ ನಾಗಠಾಣ ಶಾಸಕ. ಅಕ್ರಮ ಮರಳು ದಂಧೆಗೆ ಕಡಿವಾಣ ಹಾಕಲು ರಾತ್ರೋರಾತ್ರಿ ಫೀಲ್ಡ್ಗೆ ಇಳಿದ ಶಾಸಕ ದೇವಾನಂದ ಚವ್ಹಾಣ್. ಆಡಳಿತ ಪಕ್ಷಗಳ ಹಾಗೂ ವಿರೋಧ ಪಕ್ಷ ಇವುಗಳ ಅಮಾನತಿನಲ್ಲಿಟ್ಟು ಕರ್ನಾಟಕದಲ್ಲಿ ರಾಷ್ಟ್ರಪತಿ ಆಡಳಿತ ಹೇರುವ ಕುರಿತು ಕರ್ನಾಟಕ ರೈತ ಸಂಘದವರು ಜಿಲ್ಲಾಧಿಕಾರಿಗಳಿಗೆ ಮನವಿ. ವಿಜಯಪುರ ನಗರ ಗಾಂಧಿ ವೃತ್ತದಲ್ಲಿ ವಿಜಯಪುರ ಜಿಲ್ಲಾ ಕಾಂಗ್ರೆಸ್ ಸಮಿತಿಯವರು ಬಿಜೆಪಿ ವಿರುದ್ಧ ಪ್ರತಿಭಟನೆ. ಬಿಎಸ್ ಯಡಿಯೂರಪ್ಪರ ಭಾವಚಿತ್ರಕ್ಕೆ ಬೆಂಕಿ ಹಚ್ಚುವ ಮೂಲಕ ಆಕ್ರೋಶ. ರೈಲು ನಿಲ್ದಾಣ ಅಭಿವೃದ್ಧಿಗೆ ಜಿಗಜಿಣಗಿ ಭರವಸೆ. ಇಂಡಿ ತಾಲೂಕಿನ ಸುಕ್ಷೇತ್ರ ಲಚ್ಯಾಣದಲ್ಲಿನ ರೈಲು ನಿಲ್ದಾಣ ಅಭಿವೃದ್ಧಿಯಾಗಬೇಕು, ರೈಲು ಅಧಿಕಾರಿಗಳಿಗೆ ಶಾಸಕ ರಮೇಶ್ ಜಿಗಜಿಣಗಿ ಖಡಕ್ ಸಂದೇಶ.
ಸರ್ಕಾರದಿಂದ ಮಂಜೂರಾದ ನಾನಾ ಯೋಜನೆಗಳಲ್ಲಿನ ಮನೆಗಳನ್ನು ಕೂಡಲೇ ಆರ್ಥಿಕವಾಗಿ ಹಿಂದುಳಿದ ಕಡುಬಡವರಿಗೆ ಪಾರದರ್ಶಕವಾಗಿ ಹಂಚಿಕೆ ಮಾಡುವಂತೆ ಕರ್ನಾಟಕ ರಾಜ್ಯ ನಿವೇಶನ ರಹಿತರ ಹೋರಾಟ ಸಮಿತಿಯವರಿಂದ ಜಿಲ್ಲಾಧಿಕಾರಿಗೆ ಮನವಿ. ಇದಿಷ್ಟು ಸದ್ಯದ ನ್ಯೂಸ್ ಡೀಟೇಲ್ಸ್. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ ನೋಡ್ತಾರೆ KTV news. ಸುದ್ದಿ ನೇರ ನಿರಂತರ.